ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬಿಗ್ ಬಾಸ್ ಮನೆಗೆ ಡ್ರೈವರ್ ಯಾರು ಈ ಮಾಳು ನಿಪನಾಳ? ಬಿಗ್ ಬಾಸ್ ಮನೆಗೆ ಪ್ರತಿ ಬಾರಿಯೂ ಒಬ್ಬರಾದರೂ ಗಾಯಕರು ಸದಸ್ಯರಾಗಿ ಹೋಗೋದು ಖಾತ್ರಿ. ಕಳೆದ ಬಾರಿ ಬಂದಿದ್ದ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದು ಶೋ ಅನ್ನು ಗೆದ್ದು ಚಾಂಪಿಯನ್ ಸಹ ಆಗಿದ್ದರು. ಅದರಂತೆ ಈ ಬಾರಿಯೂ ಸಹ ಉತ್ತರ ಕರ್ನಾಟಕದ ಗಾಯಕರೊಬ್ಬರು ಬಿಗ್ ಬಾಸ್ ಮನೆಗೆ ಕರೆತರಲಾಗಿದೆ. ಯಾರು ಈ ಮಾಳು ಚಾಪಾಳ್? ನೋಡೋಣ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಮನೆಗೆ ಪ್ರತಿ ಬಾರಿಯೂ ಒಬ್ಬರಲ್ಲ ಒಬ್ಬರು ಗಾಯಕರು ಬರುವುದು ಖಾತ್ರಿ. ಅಸಲಿಗೆ ಬಿಗ್ ಬಾಸ್ ಅತಿ ಹೆಚ್ಚು ಟ್ರೆಂಡ್ ಆಗೋದು ಗಾಯಕರೇ. ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದು ಬಂದು ಕಪ್ಪನ್ನೇ ಗೆದ್ದು ಹೋಗಿದ್ದೇ ಗೊತ್ತೇ ಇದೆ. ಉತ್ತರ ಕರ್ನಾಟಕದ ಈ ಅಪ್ಪಟ ಪ್ರತಿಭೆ ರಾಜ್ಯದ ಜನರ ಮನಸ್ಸು ಗೆದ್ದಿದ್ದ ಇದೀಗ ಇಂತಹದ್ದೇ ಮತ್ತೊಂದು ಪ್ರತಿಭೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಲಾಗಿದೆ ಸ್ನೇಹಿತರೆ. ಇನ್ನು ನಾ ಡ್ರೈವರ ನನ್ನ ಲವ್ವರ ಹಾಡು ಇಡೀ ಕರ್ನಾಟಕದಾದ್ಯಂತ ಹಿಟ್ ಆಗಿರುವುದೇ ಆಗಿದ್ದು, ಆ ಹಾಡು ಹಾಡಿ ಅದರಲ್ಲಿ ನಟನೆಯೂ ಮಾಡಿರುವ ಬೆಳಗಾವಿ ಮಾಲು ನಿಪ್ಪಾಳ್ ಅವರು ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರು ನಾ ಡ್ರೈವರ ಹಾಡುವವರ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಯೂಟ್ಯೂಬ್ನಲ್ಲಿ 200 ಮಿಲಿಯನ್ ಅತಿ ಹೆಚ್ಚು ಬಾರಿ ವೀಕ್ಷಣೆಗೆ ಒಳಗಾಗಿದ್ದು ಭಾರೀ ಜನಪ್ರಿಯತೆಗೆ ತಂದುಕೊಟ್ಟಿದೆ. ತೀವ್ರ ಬಡತನದಲ್ಲಿದ್ದ ಮಾಳು ನಿಪ್ಪಾಳ್ ಅವರ ಜೀವನ ಉತ್ತಮಗೊಳ್ಳಲು ಆ ಹಾಡೇ ಕಾರಣ ಎಂದು ಹೇಳಲಾಗಿದೆ ಸ್ನೇಹಿತರೆ. ಇನ್ನ ಗೆಳೆಯರೇ, ಬೆಳಗಾವಿ ನಿಪ್ಪಾಳ್ ಅವರು ಜಾತ್ರೆಯಲ್ಲಿ, ಖಾಸಗಿ ಕಾರ್ಯಕ್ರಮಗಳಲ್ಲಿ ಹಾಡು ಹಾಡ್ತಿದ್ರಂತೆ, ಆರ್ಕೆಸ್ಟ್ರಾಗಳಲ್ಲಿ ಹಾಡು ಹಾಡ್ತಿದ್ರಂತೆ. ಬಳಿಕ ನಾ ಡ್ರೈವರ ಹಾಡನ್ನು ರಚಿಸಿ ರೆಕಾರ್ಡ್ ಮಾಡಿ ಯೂಟ್ಯೂಬ್ನಲ್ಲಿ ಬಿಟ್ಟಿದ್ದಾರೆ. ಅದು ದೊಡ್ಡ ಹಿಟ್ ಕೂಡ ಆಗಿದೆ. ಯೋಗರಾಜ್ ಭಟ್ ನಿರ್ದೇಶನದ ಕರಟಕ ದಮನಕ ಸಿನಿಮಾದಲ್ಲಿ ಹಿತಲಕ ಕರಿಬೇಡ ಮಾವ ಅನ್ನೋ ಈ ನಿಪ್ಪಾಳ್ ಅವರೇ ಹಾಡು ಹಾಡಿದ್ದಾರೆ. ಆ ಹಾಡು ಸಹ ಯೂಟ್ಯೂಬ್ನಲ್ಲಿ ಭಾರಿ ಯಶಸ್ಸು ತಂದುಕೊಟ್ಟಿದೆ. ಇನ್ನು ಅವರ ಮದುವೆ ವಿಚಾರಕ್ಕೆ ಬಂದ್ರಂತೂ ಪ್ರೀತಿಸಿ ಮದುವೆ ಆಗಿರುವ ನಿಪ್ಪಾಳ್ ಅವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ ಸ್ನೇಹಿತರೆ. ನಿಪ್ಪಾಳ್ ಅವರಿಗೆ ತುಸು ಕೋಪ ಹೆಚ್ಚಂತೆ. ಈ ಹಿಂದೆ ನಿಪ್ಪಾಳ್ ಅವರ ಅಣ್ಣ ತಂಗಿಯ ಮೇಲೆ ಹಲ್ಲೆ ಮಾಡಿದ್ದು ಸುದ್ದಿಗೋಷ್ಠಿಯಾಗಿದ್ದು, ಇದೀಗ ಬಿಗ್ ಬಾಸ್ ಮನೆಗೆ ಬಂದಿರುವ ನಿಪ್ಪಾಳ್ ಅವರು ಚೆನ್ನಾಗಿ ಆಟ ಆಡುವ ಭರವಸೆ ಕೂಡ ಹೊಂದಿದ್ದಾರೆ ಸ್ನೇಹಿತರೆ. ಇನ್ನ ಸ್ನೇಹಿತರೆ, ಇನ್ನೊಂದು ವಿಚಾರ ತುಂಬಾ ಸುದ್ದಿಗೋಷ್ಠಿಯಾಗಿದೆ. ಇವರು ಕಿಚ್ಚ ಸುದೀಪ್ ಅವರ ಕಟ್ಟ ಅಭಿಮಾನಿಯಂತೆ ಸ್ನೇಹಿತರೆ. ಇದೀಗ ಬಿಗ್ ಬಾಸ್ನಲ್ಲಿ ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನಾವು ಕೂಡ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಆದ್ರೂ ಕೂಡ ನಮ್ಮ ಉತ್ತರ ಕರ್ನಾಟಕ ಮಂದಿ ಸೋಲುವ ಮಾತೇ ಇಲ್ಲ ಎಂದು ನಾವು ಕೂಡ ಸ್ಪಷ್ಟವಾಗಿ ಹೇಳ್ಬೋದು. ಯಾಕಂದ್ರೆ ಹಿಂದಿನ ಬಾರಿ ಹನುಮಂತು ಕೂಡ ಇದೇ ಥರ ಸೆಕೆಂಡ್ ಟೈಮಲ್ಲಿ ಹೋಗಿ ಇದೇ ಥರ ಗೆದ್ದು ಬಂದಿದ್ದು ನಾವು ನೋಡಿದ್ದೇವೆ ಸ್ನೇಹಿತರೆ. ಇನ್ನು ಇವರು ಕೂಡ ವಿಶ್ವಾಸದಿಂದ ನಾವು ಹೇಳ್ಬೋದು. ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರಗಳು.